ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಈ ದಿವಸ ನಾವು ತಿರುಗಿ ಯಾವಾಗಲೂ ಸಂತೋಷವುಳ್ಳಂಥ ದೇವರ ಮಕ್ಕಳು ನಾವಾಗಿರ್ಬೇಕೆಂಬುದಾಗಿ ನಾವು ಆಲೋಚನೆ ಮಾಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಪ್ರೇರೆ, ನಾವು ಯಾವಾಗಲೂ ಸಂತೋಷವುಳ್ಳವರು ಆಗಿರ್ಬೇಕಾಗಿದ್ರೆ ದೇವರ ಜ್ಞಾನ ಅಂದರೆ ಸತ್ಯವೇದ, ದೇವರ ವಾಕ್ಯದ ಒಂದು ಅರಿವು ನಮ್ಮ ಕಡೆ ಬಹಳ ಪ್ರಾಮುಖ್ಯ. ದೇವರ ವಾಕ್ಯ ಒಬ್ಬ ಆತ್ಮಿಕ ವ್ಯಕ್ತಿಯ ಜೀವಿತದಲ್ಲಿ ಪ್ರವೇಶ ಮಾಡಿದಾಗ ಅದು ಅವನಿಗೆ ನಿಜವಾದ ಮಾರ್ಗದರ್ಶನ ಎಂಬುದಾಗಿ ನಾವು ಕೀರ್ತನೆ 19ನೇ ಅಧ್ಯಾಯದಲ್ಲಿ ನಾವು ನೋಡಿಕೊಳ್ತೇವೆ ಪ್ರೇರ. ಅದಕ್ಕಾಗಿ ಒಬ್ಬ ದೇವರ ಮಕ್ಕಳಿಗೆ ದೇವರ ವಾಕ್ಯದ ಪೂರ್ಣವಾದ ಜ್ಞಾನವಾಗಿ ಇರಬೇಕು. ಒಬ್ಬ ಮಹಾಪ್ರವಾದಿ ಯೆರೆಮೀಯನು ಆತನು ಈ ರೀತಿಯಲ್ಲಿ ಹೇಳ್ತಾನೆ ಏನಂದ್ರೆ, ನಾವು ಯೆರೆಮೀಯ 15ನೇ ಅಧ್ಯಾಯದ 16ನೇ ವಚನದಲ್ಲಿ ನೋಡುವಾಗ, ನನಗೆ ದೊರೆತ ನಿನ್ನ ಮಾತುಗಳನ್ನ ಆಹಾರ ಮಾಡಿಕೊಂಡೆನು, ನಿನ್ನ ನುಡಿಗಳು ನನಗೆ ಹರ್ಷ ಹೃದಯಾನಂದವಾದವು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರೇರೆ, ಯಾವಾಗ ದೇವರ ವಾಕ್ಯ, ಆ ಧರ್ಮಶಾಸ್ತ್ರ ನಮ್ಮ ಹೃದಯದಲ್ಲಿ ಪ್ರವೇಶ ಮಾಡ್ತದೋ ಅದು ನಮಗೆ ಮಾರ್ಗದರ್ಶನವಾಗಿರ್ತದೆ, ನಮ್ಮ ಕಣ್ಣುಗಳನ್ನು ಕಳೆಗೊಳಿಸ್ತದೆ, ನಮ್ಮ ಜೀವಿತಕ್ಕೆ ನಿಜವಾದ ಉಲ್ಲಾಸ, ನಿಜವಾದ ಹರ್ಷ, ನಿಜವಾದ ಆನಂದ ಏನು ಎಂಬುದನ್ನು ತೋರಿಸಿಕೊಡುವಂಥದ್ದಾಗಿರ್ತದೆ. ಪ್ರೇರೆ, ನೀವು ಒಂದು ವೇಳೆ ಕೀರ್ತನೆ 119ನೇ ಕೀರ್ತನೆಯ ಪೂರ್ಣ ಭಾಗಗಳನ್ನು ನೀವು ಅಭ್ಯಾಸ ಮಾಡುವಾಗ ಅಲ್ಲಿ ಮಹಾಭಕ್ತನು ಆತನು ಯಾವಾಗಲೂ ನಾನು ಉಲ್ಲಾಸವಾಗಿದ್ದೇನೆ ನಿನ್ನ ವಾಕ್ಯಗಳ ಮೂಲಕವಾಗಿ ಎಂಬುದಾಗಿ ಆತನು ಹೇಳುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರಿಯ, ವಾಕ್ಯ ನನಗೆ ಅದು ಸಿವಿಜೇನು ತುಪ್ಪವಾಗಿದೆ, ವಾಕ್ಯ ನನಗೆ ಸರ್ವ ಐಶ್ವರ್ಯಕ್ಕಿಂತಲೂ ಶ್ರೇಷ್ಠವಾಗಿದೆ, ವಾಕ್ಯ ನನಗೆ ಮೃಷ್ಟಾನ್ನ ಭೋಜನವಾಗಿದೆ, ನಾನು ದಿನಾಲೂ ಅದರಲ್ಲಿ ಆನಂದ ಪಡ್ತೇನೆ ಎಂಬುದಾಗಿ ಆ ಮಹಾಭಕ್ತನು ಹೇಳುವುದನ್ನ ನಾವು ನೋಡ್ಕೊಳ್ತೇವೆ. ಪ್ರಿಯ ದೇವ ಜನರೇ, ಯಾವ ದೇವರ ಮಕ್ಕಳು ದೇವರ ವಾಕ್ಯ ಅವರ ಜೀವಿತದಲ್ಲಿ ಪ್ರಥಮವಾಗಿರ್ತದೋ, ಅವರಿಗೆ ಬಹಳ ಪ್ರಾಮುಖ್ಯವಾದಂಥ ಒಂದು ಹಂತಕ್ಕೆ ಬರ್ತದೋ, ಅವಾಗ ಅವನ ಜೀವಿತ ಬಹಳಷ್ಟು ಸಂತೋಷ ಮಹಿಮೆಯಲ್ಲಿ ನಡೆಯುವುದಕ್ಕೆ ಸಾಧ್ಯ ಎಂಬುದನ್ನು ನಾವು ತಿಳಿದುಕೊಳ್ಳುವುದು ಅಗತ್ಯ. ನಂತರ ಒಬ್ಬ ಮಹಾಭಕ್ತನು ಆತನು ಯಾಕೋಬನು ಈ ರೀತಿಯಲ್ಲಿ ಬರೀತಾನೆ ಅಂದ್ರೆ, ನಿನ್ನ ವಾಕ್ಯಗಳನ್ನು ನಾನು ಲಕ್ಷಿಸಿ ನೋಡ್ತೇನೆ, ಆ ವಾಕ್ಯ ನನ್ನ ಜೀವಿತಕ್ಕೆ ಬಹಳಷ್ಟು ಸಂತೋಷ ಆಶೀರ್ವಾದಗಳನ್ನು ತೆಗೆದುಕೊಂಡು ಬರ್ತದೆ ಎಂಬುದಾಗಿ ಅಲ್ಲಿ ಹೇಳುವುದನ್ನು ನಾವು ನೋಡ್ಕೋತೀವಿ. ಯಾಕೋಬ 1ನೇ ಅಧ್ಯಾಯದ 22ನೇ ವಚನದಿಂದ ನೋಡುವಾಗ, ನೀವು ವಾಕ್ಯದ ಪ್ರಕಾರ ನಡೆಯುವರಾಗಿರ್ರಿ, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು ನಿಮ್ಮನ್ನು ನೀವೇ ಮೋಸಗೊಳಿಸಿಕೊಳ್ಬೇಡ್ರಿ. ಯಾವನಾದ್ರೂ ವಾಕ್ಯವನ್ನು ಕೇಳುವವನಾಗಿದ್ದು ಅದರ ಪ್ರಕಾರ ನಡೆಯದಿದ್ರೆ ಅವನು ಕನ್ನಡಿಯಲ್ಲಿ ತನ್ನ ಹುಟ್ಟು ಮುಖವನ್ನ ನೋಡಿದ ಮನುಷ್ಯನಂತಿರುವನು. ಏಕೆಂದ್ರೆ ಅವನು ತನ್ನನ್ನು ನೋಡಿಕೊಂಡು ಹೋಗಿ ತಾನು ಹೀಗಿದ್ದೇನೆಂಬುದನ್ನ ಕ್ಷಣ ಮಾತ್ರವೇ ಮರೆತು ಬಿಡ್ತಾನೆ. ಆದರೆ ಬಿಡುಗಡೆಯನ್ನುಂಟು ಮಾಡುವ ಪರಿಪೂರ್ಣವಾದ ಧರ್ಮಶಾಸ್ತ್ರವನ್ನ ಲಕ್ಷ್ಯ ಕೊಟ್ಟು ನೋಡಿ ಇನ್ನೂ ನೋಡುತ್ತಲೇ ಇರುವವನು ವಾಕ್ಯವನ್ನು ಕೇಳಿ ಮರೆತು ಹೋಗುವವನಾಗಿರದೆ ಅದರ ಪ್ರಕಾರ ನಡೆಯುವವನಾಗಿದ್ದು ತನ್ನ ಕ್ರಿಯೆಗಳಿಂದ ಆಶೀರ್ವಾದ ಭರಿತನಾಗಿರುವನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಅದಕ್ಕಾಗಿ ನಾವು ಆಶೀರ್ವಾದ ಭರಿತರಾಗಿರ್ಬೇಕಾಗಿದ್ರೆ ಈ ದೇವರ ವಾಕ್ಯದ ಮಾರ್ಗ ನಮಗೆ ಅತಿ ಅಗತ್ಯ. ಅದನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಓಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.